ಚಕ್ರವರ್ತಿಯ ಶವ ಸಂಸ್ಕಾರ ಆತನ ವಧೆಯಷ್ಟೇ ಭೀಕರವಾಗಿ ಜರುಗಿತ್ತು. ನಮಸ್ಕಾರ, ಅರವತ್ನಾಲ್ಕು ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ವಿಸ್ಮಯ ವಿಶ್ವ ಒಂದು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ತಾರು, ಬೆಲೆ ತೊಂಬತ್ತಾರು ರೂಪಾಯಿಗಳು. Genre history. ಈ ಪ್ರಪಂಚ ವಿಸ್ಮಯಗಳ ಆಗರ ಅಂತಲೇ ಹೇಳ್ಬೋದು. ನಮಗೆ ಏನೋ ಗೊತ್ತು ಅಂತ ಅಂದ್ಕೊಂಡ್ರೆ ನಮಗೆ ಗೊತ್ತಿಲ್ಲದೆ ಇರೋದು ಲಕ್ಷದಷ್ಟಿರುತ್ತೆ. ಯಾವತ್ತು ನಮಗೆ ಎಲ್ಲ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವತ್ತು ಲೈಫು ಬೋರಿಂಗ್ ಅನ್ಸೋಕ್ಕೆ ಶುರುವಾಗುತ್ತೆ. ಜೀವನ ಅನ್ನೋದು ಕಲಿಕೆಗಳ ಪಯಣ ಅಂತಲೇ ಹೇಳ್ಬೋದು. ಮಿಲೇನಿಯಂ ಸೀರೀಸ್ನ ಈ ಪುಸ್ತಕ ವಿಸ್ಮಯ ವಿಶ್ವ ಇದೇ ಥರದ ಒಂದು ಕಲಿಕೆಯನ್ನು ನಮಗೆ ಕೊಡುತ್ತೆ. ಕೊಮೋಡೋ ದ್ವೀಪದ ಡ್ರ್ಯಾಗನ್ನಿಂದ ಹಿಡಿದು ರಷ್ಯಾದ ರೊಮನೋ ರಾಜವಂಶಸ್ಥರ ಕಗ್ಗೊಲೆವರೆಗೂ ಹಲವಾರು ಇಂಟ್ರೆಸ್ಟಿಂಗ್ ಕಥೆಗಳು ಈ ಪುಸ್ತಕದಲ್ಲಿದೆ. ಅದರಲ್ಲೂ ಮಹಾರಾಜ ನಿಕೋಲಸ್ ಟು ಮತ್ತು ಅವರ ಫ್ಯಾಮಿಲಿಯ ಕಗ್ಗೊಲೆ ಕಥೆಯನ್ನು ಓದಿದಾಗ ನಮಗೆ ಈ ರಷ್ಯನ್ ರೆವಲ್ಯೂಷನಿಸ್ಟ್ ಬಗ್ಗೆ ಅಸಹ್ಯ ಹುಟ್ಟಿಸೋದಂತೂ ಗ್ಯಾರಂಟಿ. ಈ ರಾಜನಿಗೆ ಐದು ಜನ ಮಕ್ಕಳು. ಅವ್ರ ಕುಟುಂಬದವ್ರನ್ನ ಸಾಯಿಸಿ ಅವ್ರ ಮುಖ ಗುರುತು ಸಿಗಬಾರ್ದು ಅಂತ ಆ್ಯಸಿಡ್ ಹಾಕಿ ಸುಡ್ತಾರೆ. ಆದರೆ ಕಡೆ ಮಗಳಾದ ಅನಸ್ತಾಶಿಯಾ ಅನ್ನೋವಳು ಇದರಿಂದ ತಪ್ಪಿಸ್ಕೊಂಡು ಈಗಲೂ ಬದುಕಿದಾಳೆ ಅನ್ನೋದು ಒಂದು ಮಿತ್ತಿದೆ. ಇದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಆದರೆ ಈ ಸ್ಟೋರಿ ಓದೋದಕ್ಕಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೊಂದು ಕತೆ ಡೇವಿಡ್ ಹಾನ್ ಅನ್ನೋ ಹುಡುಗಂದು. ಈ ಹುಡುಗ ಸಖತ್ ಇಂಟೆಲಿಜೆಂಟು ಮತ್ತು ಹಲವಾರು ಪ್ರೈಸಸ್ನ ಗೆದ್ದಿರ್ತಾನೆ. ಇವನ ಫೇವ್ರೆಟ್ ಸಬ್ಜೆಕ್ಟು ಕೆಮಿಸ್ಟ್ರಿ ಮತ್ತು ಫಿಸಿಕ್ಸು. ಬಟ್ ಇವನು ಅತಿಯಾದ ಬುದ್ಧಿವಂತಿಕೆ ಉಳ್ಳ ಅವಿವೇಕಿ ಅಂತಲೇ ಹೇಳ್ಬೋದು. ಒಂದ್ಸತಿ ಇವನೇನು ಮಾಡ್ತಾನೆ ಅಂದರೆ ತನ್ನ ಅತಿ ಬುದ್ಧಿವಂತಿಕೆ ಮತ್ತು ದುಡ್ಡನ್ನ ಖರ್ಚು ಮಾಡಿ ಮನೇಲೇ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ನ ಬಿಲ್ಡ್ ಮಾಡ್ತಾನೆ. ಇದು ಎಷ್ಟು ಡೇಂಜರಸ್ ಆಗುತ್ತೆ ಅಂದರೆ ಅರ್ಧಕ್ಕರ್ಧ ಜನ ಊರು ಬಿಟ್ಟೆ ಹೋಗ್ಬಿಡ್ತಾರೆ. ಕಡೆಗೆ ಪೊಲೀಸರು ಬಂದು ಇವನ್ನ ಅರೆಸ್ಟ್ ಮಾಡ್ತಾರೆ. ಆಮೇಲೆ ಏನಾಯಿತು, ಭಾಳ ಮಜಾ ಇದೆ. ಬಟ್ ಇದನ್ನು ನೀವು ಪುಸ್ತಕ ಓದಿನೇ ತಿಳ್ಕೊಬೇಕು. ಗುಜರಿ ಸಾಮಾನಿಂದ ಒಬ್ಬ ಹುಡುಗ ನ್ಯೂಕ್ಲಿಯರ್ ರಿಯಾಕ್ಟರ್ ಹೇಗೆ ತಯಾರು ಮಾಡ್ದ ಅನ್ನೋ ಇಂಟ್ರೆಸ್ಟಿಂಗ್ ಕತೆ ಇದು. ಎಲ್ಲ ಮಕ್ಕಳು ಇದನ್ನು ಓದಲೇಬೇಕು, ಬಟ್ ಯಾರೂ ಫಾಲೋ ಮಾಡಬಾರ್ದು. ಒಟ್ಟಿನಲ್ಲಿ ಈ ಪುಸ್ತಕ ಹಲವು ವಿಸ್ಮಯಗಳ ಆಗರ. ಕೆಲವೊಂದು ಕಥೆನ ಓದ್ತಾ ಇದ್ದರೆ ನಮಗೆ ಬೇಜಾರಾಗ್ಬೋದು, ಬಟ್ ಈ ಥರ ಇರೋದ್ರಿಂದನೇ ಲೈಫು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ.
ಮಿಲನಿಯಮ್ ಸೀರೀಸ್ನ ಎಲ್ಲ ಪುಸ್ತಕದ ಹಾಗೆ ಈ ಪುಸ್ತಕನೂ ಒಂದು ನಾಲೆಡ್ಜ್ ಪವರ್ ಹೌಸ್. ಇದನ್ನು ಓದಿದ್ರೆ ತಿಳ್ಕೊಳ್ಳೋದು ತುಂಬ ಇದೆ, ಕಲಿಯೋಕೆ ತುಂಬ ಇದೆ ಅನ್ನೋ ಫೀಲ್ ಕೊಡುತ್ತೆ. ನೀವು ಓದಿ, ನಿಮ್ಮ ಮಕ್ಳಿಗೂ ಓದೋಕೆ ಕೊಡಿ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಅಲ್ಲಿ ಸಿಕ್ಕ ಚೂರುಪಾರುಗಳನ್ನೆಲ್ಲ ಸಂಗ್ರಹಿಸುತ್ತಾ ಅದನ್ನೆಲ್ಲ ಕ್ರಮಬದ್ಧವಾಗಿ ಜೋಡಿಸುತ್ತಾ ನಿಧಾನವಾಗಿ ಚಕ್ರವರ್ತಿಯ ಕೊನೆಗಾಲದ ರೂಪುರೇಷೆಗಳು ಮೂಡತೊಡಗಿದವು. ಚಕ್ರವರ್ತಿಯ ಶವ ಸಂಸ್ಕಾರ ಆತನ ವಧೆಯಷ್ಟೇ ಭೀಕರವಾಗಿ ಜರುಗಿತ್ತು. ಮೊದಲಲ್ಲಿ ಯುರೋಸ್ಕಿ ಅವರ ದೇಹಗಳನ್ನು ಊರಿನಿಂದ ದೂರದಲ್ಲಿದ್ದ ಪಾಳು ಬಿಟ್ಟಿದ್ದ ಗಣಿಯ ಸುರಂಗವೊಂದರಲ್ಲಿ ಹಾಕಿ ಕೈತೊಳೆದುಕೊಂಡಿದ್ದ. ಆದರೆ ನಿಧಾನವಾಗಿ ಎಕ್ಸ್ಟರಿಂಗ್ಬರ್ಗ್ನಲ್ಲಿ ಆ ಮನೆಯಲ್ಲಿದ್ದವರು ಚಕ್ರವರ್ತಿ ಕುಟುಂಬದವರಂತೆ, ಅವರನ್ನೆಲ್ಲ ರಾತ್ರೋರಾತ್ರಿ ಖೂನಿ ಮಾಡಿದರಂತೆ ಎಂಬ ವಾರ್ತೆ ಹಬ್ಬಿತು. ಇದರಿಂದ ಗಾಬರಿ ಬಿದ್ದ ಯುರೋಸ್ಕಿ ಆ ಶವಗಳನ್ನು ಅಲ್ಲಿಂದ ಸ್ಥಳಾಂತರಿಸಲು ನಿರ್ಧರಿಸಿದ. ಅಲ್ಲಿನ ಅತಿ ಶೈತ್ಯದಿಂದಾಗಿ ಆ ಶವಗಳು ಕೊಳೆತಿರಲಿಲ್ಲ. ಯುರೋಸ್ಕಿ ಅವುಗಳನ್ನು ಸಾಗಿಸುತ್ತಿದ್ದಾಗ ಅವನ ವ್ಯಾನು ಆ ಊರಿನಿಂದ ಹದಿನೈದು ಮೈಲಿ ದೂರದಲ್ಲಿದ್ದ ಒಂದು ಜೌಗಿನ ಹತ್ತಿರ ದಾರಿ ಮಧ್ಯ ಉಗಿದು ಹೋಯಿತು. ವಿಪರೀತ ಗಾಬರಿ ಗಡಿಬಿಡಿಯಲ್ಲಿದ್ದ ಯುರೋಸ್ಕಿ ಆ ಶವಗಳನ್ನೆಲ್ಲ ಅಲ್ಲೇ ದಾರಿ ಬದಿಯಲ್ಲಿ ಹೂತು ಹಾಕಲು ನಿರ್ಧರಿಸಿದ. ಆ ಹೆಣಗಳನ್ನು ಯಾರೂ ಗುರುತಿಸದಂತೆ ಮಾಡಲು ಅವನೊಡನಿದ್ದ ಗಾರ್ಡುಗಳಿಗೆ ರೈಫಲ್ ಹಿಂಭಾಗದಿಂದ ಆ ಮುಖಗಳನ್ನೆಲ್ಲ ಚಚ್ಚಿ ವಿರೂಪಗೊಳಿಸಲು ಹೇಳಿದ. ಅದರಿಂದಲೂ ಸಮಾಧಾನವಾಗದ ಯುರೋಸ್ಕಿ ಮತ್ತೆ ಎಕ್ಸ್ಟೆನ್ಬರ್ಗಿಗೆ ಹೋಗಿ ಸಲ್ಫ್ಯೂರಿಕ್ ದ್ರಾವಣ ತಂದು ಅವರ ಮುಖಗಳ ಮೇಲೆಲ್ಲ ಸುರಿದ. ಅನಂತರ ಸಮೀಪದಲ್ಲಿದ್ದ ಗುಂಡಿಯೊಂದನ್ನು ಇನ್ನಷ್ಟು ಆಳ ಮಾಡಿ ಅದರೊಳಗೆ ಆ ಮೃತದೇಹಗಳನ್ನೆಲ್ಲ ತುಂಬಿ ಸಮೀಪದಲ್ಲೇ ರಾಶಿ ಬಿದ್ದಿದ್ದ ರೈಲ್ವೆ ಸ್ಲೀಪರುಗಳನ್ನು ಗುಂಡಿಗೆ ತುಂಬಿ ಅನಂತರ ಮಣ್ಣು ಮುಚ್ಚಿದ್ದ. ಎರಡನೇ ಪ್ಯಾರಾಗ್ರಾಫ್. ಬಿಡುವಿನ ವೇಳೆಯಲ್ಲಿ ಡೇವಿಡ್ ಫಾಸ್ಟ್ ಫುಡ್ ರೆಸ್ಟೋರೆಂಟುಗಳಲ್ಲಿ, ಫರ್ನಿಚರ್ ಅಂಗಡಿಗಳಲ್ಲಿ ಕೆಲಸ ಮಾಡಲು ಶುರು ಮಾಡಿದ. ಅವನ ಪರಮಾಣು ರಿಯಾಕ್ಟರ್ ಯೋಜನೆ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಿತ್ತು. ಅವನು ಹೊಸದಾಗಿ ಯೋಚಿಸಿದ್ದ ರೀ ಹೊಸ ರೀತಿಯ ನ್ಯೂಟ್ರಾನ್ ಫಿರಂಗಿಗೆ ರೇಡಿಯಂ ಬೇಕಾಗಿತ್ತು. ಇದಕ್ಕೂ ಡೇವಿಡ್ ಗುಜರಿ ಮೊರೆ ಹೊಕ್ಕ. ಅಲ್ಲಿದ್ದ ಮುರುಕಲು ಗಡಿಯಾರಗಳ ಮುಳ್ಳುಗಳ ಮೇಲೆ ಬಳಿದಿದ್ದ ರೇಡಿಯಂ ಕೆರೆದು ಕೆರೆದು ಸಂಗ್ರಹಿಸಿದ. ಅಷ್ಟರಲ್ಲಿ ಅವನಿಗೆ ರೇಡಿಯಂ ದಟ್ಟವಾಗಿ ಡಯಲಿಗೆ ಬಳಿದಿದ್ದ ಹಳೆಯ ದೊಡ್ಡ ಗಡಿಯಾರವೊಂದು ಸಿಕ್ಕಿತು. ಅದನ್ನು ಹತ್ತು ಡಾಲರ್ ಕೊಟ್ಟುಕೊಂಡು ಅದರ ಡಯಲಿಗೆ ಬಳಿದಿದ್ದ ರೇಡಿಯಮನ್ನು ಬಹಳ ತಾಳ್ಮೆಯಿಂದ ದಿನಗಟ್ಟಲೆ ಕೆರೆದು ಕೆರೆದು ಒಂದು ಚಮಚದಷ್ಟು ಸಂಗ್ರಹಿಸಿದ. ಆಮೇಲೆ ತಾನು ಆವರೆಗೆ ಸಂಗ್ರಹಿಸಿದ್ದ ರೇಡಿಯಂ ಪುಡಿಯನ್ನೆಲ್ಲ ಒಟ್ಟು ಮಾಡಿ ಶುದ್ಧೀಕರಿಸಿದ. ಅವನು ಅಮರೇಸಿಯಂ ಜೊತೆಗೆ ರೇಡಿಯಂ ಮಿಶ್ರ ಮಾಡಿ ತುಂಬಿ ಸೀಸದ ಗೋಲವನ್ನು ಅಲ್ಯೂಮಿನಿಯಂ ಹಲಗೆ ಎದುರು ಇಟ್ಟಾಗ ಪ್ರಬಲವಾದ ನ್ಯೂಟ್ರಾನ್ ವಿಕಿರಣ ಹೊರಸೂಸಲು ಶುರು ಮಾಡಿತು. ಇನ್ ಕೇಸ್ ಆಲ್ರೆಡಿ ನೀವು ಈ ಪುಸ್ತಕನ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.